ನಮಸ್ತೆ ವೀಕ್ಷಕರೇ, Jyotishya T V YouTube ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ಶ್ರೀನಿವಾಸನ್. ವೀಕ್ಷಕರೇ, ಈ ಒಂದು ವಿಡಿಯೋದ ಮೂಲಕ ಬಹಳ ಅದ್ಭುತವಾದಂತಹ ವಿಚಾರವನ್ನ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಮಾಹಿತಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಏನೆಲ್ಲ ಶುಭ ಫಲಗಳಿದೆ ಅಂತ ನೋಡಿ. ಅಶ್ವಿನಿ ನಕ್ಷತ್ರದವರಿಗೆ, ಈ ನಕ್ಷತ್ರದಲ್ಲಿ ಜನಿಸಿದಂಥವ್ರಿಗೆ ಯಾವ ರೀತಿಯ ಶುಭ ಫಲಗಳಿದೆ, ಸೊ ಅಶ್ವಿನಿ ನಕ್ಷತ್ರದವರು ಲಾಭ ತರುವಂತಹ ಯಾವ ಉದ್ಯೋಗಗಳನ್ನ ಮಾಡೋದ್ರಿಂದ ಲಾಭವನ್ನ ಪಡಿತಾರೆ, ಜೊತೆಗೆ ಅಶ್ವಿನಿ ನಕ್ಷತ್ರದವರಿಗೆ ಯಾವ ದಿನ ಶುಭ ಇರ್ತದೆ, ಯಾವ ದಿನ ಅಶುಭವಿರ್ತದೆ, ಯಾವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಕೋಬೇಕು ಅಥವಾ ಏನೇ ಪ್ರಾರಂಭ ಮಾಡಿದ್ರು ಯಾವ ದಿನ ಮಾಡಬೇಕು ಅಂತ, ಜೊತೆಗೆ ಈ ನಕ್ಷತ್ರದಲ್ಲಿ ಜನನವಾದಂತಹ ಸ್ತ್ರೀಯರಿಗೆ ಯಾವ ರೀತಿ ಫಲ ಇದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರು ತಿಳಿಲೇಬೇಕಾದಂತಹ ಮಾಹಿತಿ ಇದರಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ದಯಮಾಡಿ ಯಾರು ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅಶ್ವಿನಿ ನಕ್ಷತ್ರದವರ ಫಲ ಹೇಗಿರ್ತದೆ ಅಂದ್ರೆ, ಅಶ್ವಿನಿ ನಕ್ಷತ್ರದಲ್ಲಿ ಜನನವಾದಂಥವರು ಧೈರ್ಯಶಾಲಿಗಳಾಗಿರ್ತಾರೆ. ಎರಡನೇದಾಗಿ ಹಣವಂತರು ಕೂಡ ಆಗಿರ್ತಾರೆ. ವಿಶೇಷವಾಗಿ ಅದ್ಭುತ ದೇಹ ಸೌಂದರ್ಯವನ್ನ ಹೊಂದಿರ್ತಾರೆ. ಮತ್ತೆ ಈ ಅಶ್ವಿನಿ ನಕ್ಷತ್ರದವರಲ್ಲಿ ವಿಶೇಷವಾಗಿ ಒಂದು ಗುಣ ಏನಿರ್ತದೆ ಅಂದ್ರೆ, ಎಲ್ಲರೊಟ್ಟಿಗೆ ಜನಗಳೊಟ್ಟಿಗೆ ಪ್ರೀತಿಸುವಂಥದ್ದು, ಜನ ಅವರನ್ನ ಪ್ರೀತಿಸುವಂಥದ್ದು ಅಥವಾ ಅವರು ಜನರನ್ನ ಪ್ರೀತಿಸುವಂತಹ ಗುಣ, ಜನರ ಪ್ರೀತಿಯ ಮನ್ನಣೆ ಹೆಚ್ಚಾಗಿ ಪಡ್ಕೊಳ್ಳುವಂಥದ್ದು. ಆಮೇಲೆ ವಿಶೇಷವಾಗಿ ಅಜಾನುಬಾಹು ದೇಹವನ್ನ ಹೊಂದ್ ಉಳ್ಳಂಥವರಾಗಿರ್ತಾರೆ. ಸುರದೃಪಿ ತುಂಬಾ ಸುಂದರವಾದ ರೀತಿಯಲ್ಲಿ ಕಾಣುವಂಥವರಾಗಿರ್ತಾರೆ. ಸೊ ಆಮೇಲೆ ಹಿರಿ ಗುರು ಹಿರಿಯರ ಗೌರವಕ್ಕೆ ಪಾತ್ರರಾಗುವಂಥವರಾಗಿರ್ತಾರೆ. ನಕ್ಷತ್ರದಲ್ಲಿ ಜನನವಾದಂಥವರ ಸ್ವಭಾವ ಈ ರೀತಿಯಾಗಿರ್ತದೆ ವೀಕ್ಷಕರೇ. ಎರಡನೇದಾಗಿ ಈ ಅಶ್ವಿನಿ ನಕ್ಷತ್ರದವರು ಲಾಭ ತರುವಂತಹ ಯಾವ ವ್ಯಾಪಾರಗಳನ್ನ ಮಾಡಬಹುದು ಅನ್ನುವಂಥದ್ದಾದ್ರೆ, ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಒಂದು ವ್ಯವಸ್ಥಿತವಾದಂತಹ ಆರ್ಥಿಕ ವ್ಯವಸ್ಥೆಯಲ್ಲಿದ್ದೀರೋ ಅವರುಗಳು ಸಾಮಾನ್ಯವಾಗಿ ಸ್ಟೀಲ್ ಬಿಸ್ನೆಸ್ಸು ಅಥವಾ ಉಕ್ಕು, ಕಬ್ಬಿಣ ಈ ತರದ ಒಂದು ಪ್ಲಾನೆಟ್ಗಳನ್ನ ಅಥವಾ ಈ ತರದ ಒಂದು ಬಿಸ್ನೆಸ್ಗಳನ್ನ ಮಾಡೋದ್ರಿಂದ ಹೆಚ್ಚಿನ ಲಾಭವನ್ನ ಕಾಣಬಹುದಾಗಿರುತ್ತೆ. ಅಥವಾ ಮಧ್ಯಮ ವರ್ಗದವರು ಅಷ್ಟು ಬಂಡವಾಳವನ್ನು ಹಾಕ್ಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥವ್ರು ಸಣ್ಣದಾದ ರೀತಿಯಲ್ಲಿ ಅಂಗಡಿ ಮಳಿಗೆಗಳನ್ನ ತೆರೆದಿಟ್ಟು ಅದರಲ್ಲಿ ಈ ಮಾದಕೀಯ ಪೇಯಗಳು ಅಂತ ಹೇಳ್ತೀವಿ. ಅಂದ್ರೆ ಈ ಒಂದು ತಂಬಾಕಾಗಿರ್ಬೋದು, ಹೊಗೆ ಸೊಪ್ಪಾಗಿರ್ಬೋದು, ಬೀಡಿ ಸಿಗರೇಟ್ಗಳಾಗಿರ್ಬೋದು, ನಶಾ ಪದಾರ್ಥಗಳು ಅಂತ ಹೇಳ್ತೀವಿ. ಈ ನಶಾ ಪದಾರ್ಥಗಳ ಮಳಿಗೆಯನ್ನ ತೆರೆದು ವ್ಯಾಪಾರವನ್ನ ಮಾಡುವುದರಿಂದ ಒಂದಷ್ಟು ಲಾಭವನ್ನ ಕಾಣುವಂಥದ್ದು ಸಹ ನಾವು ಕಾಣಬಹುದು. ಮತ್ತೆ ಸಹಜವಾಗಿ ಅಶ್ವಿನಿ ದೇವತೆಗಳು ಅಂದ್ರೆ ಆರೋಗ್ಯ ಸಂಬಂಧಿತ ಅಥವಾ ಅವರು ಒಂದು ಆ, ಕಾಯಿಲೆಗಳ ಪರಿಹಾರ ಮಾಡುವಂತಹ ದೇವತೆಗಳು ಅಂತ ಕೂಡ ನಾವು ಶಾಸ್ತ್ರದಲ್ಲಿ ಹೇಳ್ತೀವಿ. ಹಾಗಾಗಿ ಈ ಒಂದು ಔಷಧಿ ಆ, ಮಳಿಗೆಗಳನ್ನ ತೆಗೆಯುವಂಥದ್ದು ಅಥವಾ ಮೆಡಿಕಲ್ ಸ್ಟೋರ್ಗಳನ್ನ ಮಾಡುವಂಥದ್ದು, ಔಷಧಿ ಉತ್ಪಾದಕ ಘಟಕಗಳು, ಔಷಧಿ ತಯಾರಿಸುವಂತಹ ಕಾರ್ಖಾನೆಗಳನ್ನ ಮಾಡುವಂಥದ್ದು, ಈ ರೀತಿಯಾದಂತಹ ವೃತ್ತಿಯಲ್ಲೂ ಕೂಡ ಲಾಭವನ್ನ ಪಡೆಯುವಂಥದ್ದಾಗಿರ್ತದೆ. ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿರುವಂತಹ ರೈತರಿದ್ದೀರಿ, ರೈತರು ಸಹ ಏನಂದ್ರೆ ಈ ದ್ವಿದಳ ಧಾನ್ಯಗಳನ್ನ ಬೆಳೆಯುವುದರ ಮುಖೇನ ಅಥವಾ ಆ ಗೋಧಿ ಮತ್ತೆ ಅಕ್ಕಿ ಜೊತೆಗೆ ಈ ಒಂದು ಆ ಜೋಳ ಈ ತರದ ಒಂದು ಧಾನ್ಯಗಳನ್ನ ಬೆಳೆಯುವುದರ ಮುಖೇನ ಲಾಭವನ್ನ ಸಹ ಕಾಣಬಹುದಾಗ್ತದೆ. ಮತ್ತೆ ಕೃತಕ ಗೊಬ್ಬರಗಳನ್ನ ಬೆಳೆಯುವುದರ ಮುಖೇನ, ಉತ್ಪತ್ತಿ ಮಾಡುವುದರ ಮುಖೇನ ಲಾಭವನ್ನ ಪಡೆಯುವಂತದ್ದಾಗಿರ್ತದೆ ವೀಕ್ಷಕರೇ. ಸೊ ಮುಂದೆ ಬಂದು ನೋಡೋದಾದ್ರೆ ಅಶ್ವಿನಿ ನಕ್ಷತ್ರದವರಿಗೆ ಯಾವ ದಿನಗಳು ಶುಭವಾಗಿರ್ತದೆ, ಯಾವ ದಿನಗಳು ಅಶುಭವಾಗಿರ್ತದೆ. ಸಾಮಾನ್ಯವಾಗಿ ವಾರದಲ್ಲಿ ಇರೋದು ಏಳು ದಿನ. ಈ ಏಳು ದಿನಗಳಲ್ಲಿ ಈ ನಕ್ಷತ್ರದವರಿಗೆ ಪರ್ಟಿಕ್ಯುಲರ್ ಆಗಿ ಇಂತಹ ದಿನಗಳು ಶುಭ ಲಾಭವನ್ನು ತಂದುಕೊಡುವಂಥದ್ದು ಅಥವಾ ಇನ್ನಿಂಥ ದಿನಗಳು ನಷ್ಟವನ್ನ ತಂದುಕೊಡುವಂಥದ್ದು ಅಥವಾ ಯಾವುದು ಉಪಯೋಗಕ್ಕೆ ಬರದೇ ಇರುವಂಥದ್ದು ಅಂತಲೂ ಸಹ ಹೇಳುವುದಾಗ್ತದೆ. ಆ ರೀತಿಯಲ್ಲಿ ನೋಡೋದಾದ್ರೆ ಅಶ್ವಿನಿ ನಕ್ಷತ್ರದವರಿಗೆ ಸೋಮವಾರ, ಹಾಗೆ ಬುಧವಾರ, ಗುರುವಾರ, ಜೊತೆಗೆ ಶನಿವಾರ, ಈ ನಾಲ್ಕು ವಾರಗಳು ಅವ್ರಿಗೆ ಶುಭವನ್ನ ಉಂಟು ಮಾಡುವಂತಹ ವಾರ ಅಥವಾ ಲಾಭವನ್ನ ತಂದುಕೊಡುವಂತಹ ವಾರ, ಅಥವಾ ಅವರು ಈ ದಿನಗಳಲ್ಲಿ ಅವರು ಒಂದು ಯಾವುದೇ ತರದ ಶುಭ ಆರಂಭಗಳನ್ನ ಮಾಡುವಂತಹದ್ದಾಗ್ಲಿ, ಶುಭ ಕಾರ್ಯಗಳನ್ನ ಪ್ರಾರಂಭಿಸೋದಾಗ್ಲಿ, ಈ ಯಾವುದೇ ತರದ ಅವರ ಒಂದು ಸುಖ ಸಂತೋಷದ ಒಂದು ಉತ್ತಮವಾದಂತಹ ಕ್ಷಣಗಳನ್ನ ಕಳೆಯುವಂತಹ ದಿನಗಳು ಅಂತ ಕೂಡ ಹೇಳ್ಬಲ್ಲೆ. ಅದೇ ರೀತಿಯಲ್ಲಿ ಈ ಮಂಗಳವಾರ, ಈ ಶುಕ್ರವಾರ, ಭಾನುವಾರ ಒಂದು ರೀತಿಯಲ್ಲಿ ಅವರಿಗೆ ಘಾತವಾರ ಅಂತ ಹೇಳ್ಬೋದು. ಆ ಈ ದಿನಗಳಲ್ಲಿ ಯಾವುದೇ ತರದ ಕಾರ್ಯಗಳು ಅವ್ರಿಗೆ ಯಶಸ್ವಿ ಆಗದೇನೆ ಇರಬಹುದು, ಮತ್ತೆ ಆಗ್ ಆಗುವಂತ ಕಾರ್ಯಗಳು ಕೂಡ ವಿಳಂಬ ಆಗುವಂತದ್ದಾಗಿರ್ತದೆ. ಹೀಗಾಗಿ ಇಂತಹ ದಿನಗಳಲ್ಲಿ ಯಾವುದೇ ತರದ ಕಾರ್ಯಗಳನ್ನ ಮಾಡಬೇಡಿ, ಇದು ನಿಮಗೆ ವರ್ಜ್ಯ ಅಂತ ಕೂಡ ನಾ ಹೇಳಕ್ ಇಷ್ಟಪಡ್ತೀನಿ. ನೆಕ್ಸ್ಟ್ ಮುಂದೆ ಬರೋದಾದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದಂತಹ ಸ್ತ್ರೀಯರಿಗೆ ಈ ನಕ್ಷತ್ರದ ಫಲ ಹೇಗಿರ್ತದೆ ಅನ್ನುವಂಥದ್ದು ನೋಡಿ. ಈ ನಕ್ಷತ್ರದಲ್ಲಿ ಜನನವಾದಂತಹ ಸ್ತ್ರೀ ಸಾಮಾನ್ಯವಾಗಿ ಬಹಳ ಸುಂದರಳಾಗಿರ್ತಾಳೆ, ಮತ್ತೆ ಬಹಳ ತಾಳ್ಮೆ ಇಳ್ಳಂತವಳಾಗಿರ್ತಾಳೆ. ಬಹಳ ಅಂದ್ರೆ ಬಹಳ ತಾಳ್ಮೆ ಇದ್ದಂತವಳಾಗಿರ್ತಾಳೆ. ಸದಾ ಮಂದಹಾಸ, ಯಾವಾಗ್ಲೂ ಕೂಡ ಆ ಮಂದಹಾಸವನ್ನ ಬೀರ್ತಾ ಇರ್ತಾಳೆ. ಸೊ ಮತ್ತೆ ವಿಶೇಷವಾಗಿ ಅಲಂಕಾರ ಪ್ರಿಯಳಾಗಿರ್ತಾಳೆ. ಅಂದ್ರೆ ಒಂದು ರೀತಿಯಾದಂತಹ ಬ್ಯೂಟಿಷಿಯನ್ ಅಂತ ಹೇಳ್ಬೋದು. ಅವಳ ಒಂದು ದೇಹ ಸೌಂದರ್ಯದ ಮೇಲೆ ಸದಾ ಕಾನ್ಸಿಯಸ್ ಅನ್ನ ಇಟ್ಕೊಂಡಿರುವಂತಹ ಹೆಣ್ಮಗಳಾಗಿರ್ತಾಳೆ. ಮತ್ತೆ ವಿಶೇಷವಾಗಿ ಎಲ್ಲರೂ ತಿಳ್ಕೋಬೇಕು, ಅಶ್ವಿನಿ ನಕ್ಷತ್ರದ ಸ್ತ್ರೀ ಪತಿಯನ್ನ ಬಹಳ ಗೌರವಿಸುವಂತವಳು, ಪತಿಯ ಮೇಲೆ ಅಪಾರ ಭಕ್ತಿ ಉಳ್ಳಂತವಳಾಗಿರ್ತಾಳೆ. ಮತ್ತೆ ಗುರು ಹಿರಿಯರ ಅನುಗ್ರಹ ಮತ್ತೆ ಗುರು ಹಿರಿಯರ ಗೌರವಿಸುವಂತಹ ಹೆಣ್ಮಗಳಾಗಿರ್ತಾಳೆ ಅಂತ ಹೇಳಬಲ್ಲೆ. ಒಂದು ರೀತಿಯಲ್ಲಿ ಅಶ್ವಿನಿ ನಕ್ಷತ್ರದ ಹೆಣ್ಮಗಳು ಒಂದು ರೀತಿ ಸೌಭಾಗ್ಯವತಿನೂ ಕೂಡ ಆಗಿರ್ತಾರೆ ಅಂತ ಹೇಳಬಲ್ಲೆ. ಹಾಗೆ ಈ ನಕ್ಷತ್ರದಲ್ಲಿ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಆದಂತಹ ವಿಚಾರ ವೀಕ್ಷಕರೇ. ಈ ನಕ್ಷತ್ರದಲ್ಲಿ, ಅಶ್ವಿನಿ ನಕ್ಷತ್ರದಲ್ಲಿ ಯಾರೆಲ್ಲ ಸ್ತ್ರೀಯರು ಪ್ರಥಮ ರಜಸ್ವಾಲೆ ಅಂದ್ರೆ ಪ್ರಥಮ ಋತುಮತಿ ಆಗ್ತಾರೆ, ಅವ್ರಿಗೆ ಯಾವ ರೀತಿಯ ಫಲ ಈ ನಕ್ಷತ್ರ ಕೊಡ್ತದೆ ಅನ್ನೋದಾದ್ರೆ, ಆ ಸ್ತ್ರೀ ಸುಮಂಗಲೆಯಾಗಿ ಸೌಭಾಗ್ಯವತಿಯಾಗಿರ್ತಾಳೆ ಮೊದಲನೇದಾಗಿ. ಆಮೇಲೆ ಆಕೆಗೆ ಪ್ರಥಮ ಸಂತಾನ ಅಂತಕ್ಕಂಥದ್ದು ಪುತ್ರ ಸಂತಾನವಾಗಿರ್ತದೆ. ಸೊ ತದನಂತರ ಆಕೆ ಪತಿಯನ್ನ ತುಂಬಾ ಗೌರವಿಸುವಂತಹ ಸ್ತ್ರೀಯಾಗಿರ್ತಾಳೆ. ಪತಿಯೊಟ್ಟಿಗೆ ಒಂದು ಸೌಭಾಗ್ಯವತಿಯಾಗಿ ಬಾಳುವಂತಹ ಗುಣಗಳನ್ನ ಹೊಂದಿರ್ತಾಳೆ, ಆಯ್ತಾ. ಮತ್ತೆ ವಿಶೇಷವಾಗಿ ಅವರ ಎಲ್ಲಾ ತರದ ಕುಟುಂಬ ವರ್ಗಗಳಲ್ಲಿ ಬಹಳ ಮಾನ್ಯತೆಯನ್ನ ಪಡೆಯುವಂತಹ ಹೆಣ್ಣುಮಗಳು ಈಕೆ ಆಗಿರ್ತಾಳೆ ಅಂತ ಹೇಳ್ಬೋದು. ಸೊ ಹೀಗೆ ಅಶ್ವಿನಿ ನಕ್ಷತ್ರದಲ್ಲಿ ಜನನವಾದಂಥವರಿಗೆ ಈ ತರದ ಒಂದಷ್ಟು ಫಲಗಳನ್ನ ಕಾಣ್ಬೋದಾಗಿರ್ತದೆ. ಸೊ ವೀಕ್ಷಕರೇ, ಈ ಮಾಹಿತಿ ಯಾರಿಗೆಲ್ಲ ಇಷ್ಟವಾಗಿದೆ ನಮ್ಮ ಈ ಒಂದು ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ನಿಮ್ಮ ನಕ್ಷತ್ರ ಯಾವುದು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ ಅಂತ ಹೇಳ್ತಾ, ಸೊ ಈ ತರದ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಯಾವುದೇ ತರದ ಗೊಂದಲ, ಕಷ್ಟ ಕಾರ್ಪಣ್ಯಗಳು, ಸಮಸ್ಯೆಗಳ ನಿವಾರಣೆಗೆ ವಿಡಿಯೋ ಕೊನೆಯದಲ್ಲಿ ಕೆಳಗಡೆ ಲೈನಲ್ಲಿ ಬರುವಂತಹ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಒಂದು ಕಷ್ಟ ಸುಖಗಳನ್ನ ಹಂಚ್ಕೋಬಹುದು ಅಂತ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ ವೀಕ್ಷಕರೇ.